ನಮಸ್ಕಾರ ರೀ, ಎಲ್ಲರೂ ಆರಾಮಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ನೋಡಿರಿ, ನಾ ಇವತ್ತು ಎರಡು ಥರ ಉಪ್ಪಿನಕಾಯಿ ಹೆಂಗೆ ಹಾಕೋದಂತ ಹೇಳಕೊಡ್ಲತ್ತೀನಿ ನೋಡಿರಿ. ನಮ್ಮ ಮನೆ ಮುಂದೆ ಗಿಡದ ನಿಂಬೆಕಾಯಿ ಆಗ್ಯಾವ್ರಿ ಇವೆ. ಅವೇ ನಿಂಬೆಕಾಯಿ ಹರಿದಿಟ್ಕೊಂಡಿನಿ ರೀ. ನೀರಾಗ ಹಾಕಿ ತೊಳಿಲಿಕತ್ತೀನಿ ನೋಡಿರಿ. ತೊಳೆದೆಲ್ಲ ಆದ ಬಳಿಕ ಕಾಟನ್ ಅರ್ಬಿ ಮೇಲೆ ಹಾಕಿ ಇಟ್ಕೊಳತ್ತೀನಿ ರೀ. ಹಾಕ್ಕೊಂಡು ಎಲ್ಲ ನಿಂಬೆಕಾಯಿನ ಹಾಕ್ಕೊಂಡು
ಇವೆಲ್ಲ ನೀರು ಹೋಗಂಗೆ ಒರೆಸ್ಕೊಂಡು ಇಟ್ಕೊಂಡಿವ್ರಿ ನಿಂಬೆಕಾಯಿ. ಈಗ ಕಟ್ ಮಾಡ್ಕೊತೀನಿ ನೋಡ್ರಿ.
ನಿಂಬೆಕಾಯಿ ಸಣ್ಣ ಅದಾವ್ರಿ, ಅದ್ರ ಸಂಬಂಧ ನಾ ಒಂದು ನಿಂಬೆಕಾಯಾಗ ನಾಲ್ಕು ಹೋಳು ಮಾಡ್ಕೊಳತ್ತೀನಿ ರೀ. ಈ ನಿಂಬೆಹಣ್ಣು ಸಣ್ಣ ಅದಾವ ಅಂತ ಬಿಟ್ಟೆ ರೀ. ಈಗ ನೋಡಿರಿ, ಎಲ್ಲ ಹೋಳ್ಕೊಂಡು ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಈಗ ಎರಡು ಭಾಗ ಇದ್ರೊಳಗೆ ಮಾಡ್ಕೋತೀನಿ ರೀ ನಾನು. ಒಂದು ಬೆಲ್ಲದ ಪಾಕ ಮಾಡಿ ಹಾಕ್ತೀನಿ ರೀ, ಒಂದು ಸಕ್ಕರೆ ಹಾಕಿ ಒಣದೇ ಹಾಕಿಡೋದ್ರಿ. ಒಂದು ಕುದಿಸೋದು, ಮತ್ತೊಂದು ಕುದಿಸೋದಿಲ್ಲ. ಹಂಗೆ ಮಾಡ್ಬೇಕಂತ ಮಾಡೀನಿ ರೀ ನಾ ಇವತ್ತು ಉಪ್ಪಿನಕಾಯಿ. ತೋರಿಸ್ತೀನಿ ಬರ್ರಿ ನಿಮ್ಗೆ ಅದಕ್ಕೆಲ್ಲ ಏನೇನು ಬೇಕಂತ.
ಉಪ್ಪಿನಕಾಯಿ ಮಾಡ್ಲಿಕ್ಕೆ ಏನೇನು ಬೇಕಂತ ನೋಡಂಬರ್ರಿ. ಸಕ್ರೆ, ಖಾರ, ಉಪ್ಪು, ಎಣ್ಣೆ, ಮೆಣಸು, ಲವಂಗ, ಜೀರಿಗೆ ತೊಗೊಂಡೀನಿ ರೀ. ಮತ್ತು ನಿಂಬೆಕಾಯಿ ಕಟ್ ಮಾಡಿ ಇಟ್ಕೊಂಡೀನಿ. ಲವಂಗ, ಮೆಣಸು ಇವೆಲ್ಲ ಸಣ್ಣ ಮಾಡ್ಕೊತೀನಿ ನೋಡಿರಿ, ಕುಟ್ಕೋತೀನಿ.
ನೋಡಿರಿ, ಇಲ್ಲಿನ ಉಳ್ದಿದ್ದ ನಿಂಬೆಕಾಯಿ ಅದು ಬೆಲ್ಲದ ಪಾಕ ಮಾಡ್ಕೊಳಕ್ಕೆ ಇಟ್ಕೊಂಡೀನಿ ರೀ.
ಇದಕ್ಕೆ ಮೊದಲ ಉಪ್ಪು ಹಾಕೋತೀನಿ ರೀ ನಾ. ಉಪ್ಪು ಒಂಚೂರು ನೋಡ್ಕೊಂಡು ಹಾಕೋರಿ, ಒಂದು ಸ್ವಲ್ಪ ಜಾಸ್ತಿ ಆದ್ರೂ ಕೆಡಂಗಿಲ್ಲ. ನಾ ಇಲ್ಲಿ ಸ್ವಲ್ಪ ನಿಮಗೆ ತೋರಿಸೋ ಸಲುವಾಗಿ ಮಾಡ್ಲಾತ್ತೀನಿ. ಇದು ನಮ್ಮ ಗಿಡದಾಗ ಆಗಿತ್ತು ನಿಂಬೆಕಾಯಿ. ನನಗೆ ಒಂದು ವರ್ಷಕ್ಕಾಗಷ್ಟು ನಾ ಮಾಡಿ ಇಟ್ಕೊಂಡೀನಿ ರೀ. ಇದು ನಿಮಗೆ ತೋರ್ಸಕ್ಕಂತೇಳಿ ಸ್ವಲ್ಪ ಮಾಡಿ ತೋರ್ಸಕತ್ತೀನಿ. ಕ್ವಾಂಟಿಟಿ ಮೇಲೆ ಇದು ನೀವು ಜಾಸ್ತಿ ಉಪ್ಪಿನಕಾಯಿ ಹಾಕೊಂಡ್ರೆ ಜಾಸ್ತಿ ಉಪ್ಪು ಖಾರ ಹಾಕ್ಬೇಕಾಗ್ತದೆ ರೀ. ನಾ ಇಲ್ಲಿ ಸ್ವಲ್ಪ ಮಾಡ್ಲಾತ್ತೀನಿ, ಅದಕ್ಕೆ ಸ್ವಲ್ಪ ಹಾಕೀನಿ ಉಪ್ಪು. ಉಪ್ಪು ಎಷ್ಟು ಆಗ್ತದ ಅಷ್ಟು ಚಂದ ಇರ್ತಾವೆ ರೀ ಉಪ್ಪಿನಕಾಯಿ, ವರ್ಷ ತನಕ ಕೆಡಾಗಿಲ್ಲ. ಖಾರ ಹಾಕೋಬೇಕ್ರಿ ಇದಕ್ಕೆ ತಕ್ಕಂಗೆ ನೋಡಿಕೊಂಡು. ಮೆಣಸು ಮತ್ತು ಲವಂಗ ಎರಡೂ ಖಾರ ಇರೋದ್ರಿಂದ ಸ್ವಲ್ಪ ನೋಡಿ ಹಾಕೋರಿ. ನಾ ಇಷ್ಟು ಹಾಕೊಳತ್ತೀನಿ. ಒಬ್ರ ಮನ್ಯಾಗ ಖಾರ ಒಬ್ಬೊಬ್ರು ಉಣ್ತಾರ, ಒಬ್ಬೊಬ್ರು ಉಣಲ್ಲ. ನೋಡಿರಿ, ಈಗ ನಾನು ಕುಟ್ಟಿಟ್ಕೊಂಡಿರೋದು ಮೆಣಸು ಮತ್ತು ಲವಂಗ ಹಾಕ್ಲತ್ತೀನಿ.
ಜೀರಿಗೆ ಹಾಕ್ಕೊಂಡೀನಿ ರೀ, ಸ್ವಲ್ಪ ಅನ್ನಿಸ್ದು ಮತ್ತು ಇನ್ನೊಂದು ಸ್ವಲ್ಪ ಹಾಕೋಬೇಕಂತೇಳಿ ಹಾಕೊಳತ್ತೀನಿ ರೀ.
ಜೀರಿಗೆ ಹಾಕೊಳತ್ತೀನಿ ನೋಡಿರಿ. ಈಗ ಇದು ಉಪ್ಪಿನಕಾಯಿ ಬೆಲ್ಲದ್ದು ಆಣ ಮಾಡಿ ತೋರಿಸ್ತೀನಿ ರೀ. ಈಗ ಸಕ್ಕರೆ ಉಪ್ಪಿನಕಾಯಿ ಮಾಡಿ ತೋರಿಸ್ಬೇಕಂತೇಳಿ ಸಕ್ಕರೆ ಇದು ಹಾಕ್ಲತ್ತೀನಿ ನೋಡಿರಿ. ನೋಡಿಕೊಂಡು ಹಾಕೋಬೇಕ್ರಿ. ಇಷ್ಟಾದ್ರೆ ಕರೆಕ್ಟ್ ಆಗ್ತದೆ ರೀ, ಇಷ್ಟು ಸಾಕು.
ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದೆಲ್ಲ. ಈಗ ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡ್ರಿ, ಸ್ವಲ್ಪ ಹಾಕೋತೀನಿ, ಎಣ್ಣೆದು ಅವಶ್ಯಕತೆ ಇಲ್ಲ ಇದಕ್ಕೆ. ನೀರೆಲ್ಲ ಬಿಟ್ಕೋತದ್ರಿ ತಾನೇ, ಸ್ವಲ್ಪ ಹಾಕೋಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕೊಂಡ್ಮೇಲೆ ಚೆಂದಾಗೆ ಮಿಕ್ಸ್ ಮಾಡ್ಕೊ ರೆಡಿ ಐತ್ರಿ ಇದು ಉಪ್ಪಿನಕಾಯಿ. ಆದ್ರೆ ಇದು ಮಾಡಿದ ತಕ್ಷಣ ತಿನ್ನಕ್ಕೆ ಬರಲ್ರಿ, ಒಂದು ವಾರಾರೇ ಹೋಗ್ಬೇಕ್ರಿ ಇದು. ಒಂದು ವಾರ ಆದಮೇಲೆ ಸ್ವಲ್ಪ ತಿನ್ಬೋದು. ಚೆಂದಾಗೆ ಕಲಸ್ಕೊಂಡೀನಿ ರೀ ಈಗ ಉಪ್ಪಿನಕಾಯಿ. ಇದು ಎರಡು ತಾಸು ಆದ ತನಕ ಬಿಡ್ಬೇಕ್ರಿ. ಎರಡು ತಾಸು ಆದಮೇಲೆ ತಾನೇ ರಸ ಎಲ್ಲ ಬಿಡ್ತದ್ರಿ ಇದು. ಹಿಂಗಿದ್ದು ಉಪ್ಪಿನಕಾಯಿ ಎರಡು ಗಂಟೆ ಆದಮೇಲೆ ಸಕ್ಕರೆ ಎಲ್ಲ ಪೂರಾ ಕರಗಿರ್ತದ್ರಿ ನೋಡಿರಿ. ಎರಡು ಗಂಟೆ ಆದಮೇಲೆ ನಾ ತೋರ್ಸ್ಲತ್ತೀನಿ ನೋಡಿರಿ ಈಗ. ನೋಡಿರಿ ಈ ಥರ ಆಗ್ಯದ್ರಿ. ಇದು ಸ್ವಲ್ಪ ಹುಳಿ ಇರ್ತದ್ರಿ ಜಾಸ್ತಿ, ಹಾಗಾಗಿ ಮಾಡಿದ ಕೂಡಲೇ ತಿನ್ನೋಕ್ಕಾಗಲ್ಲ. ಡಬ್ಬಿ ಒಳಗೆ ಹಾಕಿ ಇಡ್ಬೇಕ್ರಿ ಇದು. ಒಂದು ವಾರ ಆದಮೇಲೆ ನೀವು ಯೂಸ್ ಮಾಡ್ಕೋಬೇಕು. ಉಪ್ಪಿನಕಾಯಿ ವರ್ಷ ತನಕ ಕೆಡಲಾರ್ದೆ ಹೀಗೆ ಇರ್ಬೇಕಂದ್ರೆ ತುಂಬುವಾಗ ಡಬ್ಬಿ ಒಳಗೆ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಎಲ್ಲ ಉಪ್ಪಿನಕಾಯಿ ತುಂಬಿದ ಮೇಲೆ ಮತ್ತು ಮ್ಯಾಲೂ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಹಿಂಗೆ ಜಾಸ್ತಿ ಉಪ್ಪು ಹಾಕೋದ್ರಿಂದ ಒಂದು ವರ್ಷ ಆದ್ರೂ ಉಪ್ಪಿನಕಾಯಿ ಕೆಡಂಗಿಲ್ಲ. ಈಗ ಬೆಲ್ಲದ ಆಣ ಮಾಡಿ ಹೆಂಗೆ ಉಪ್ಪಿನಕಾಯಿ ಹಾಕೋದು ಹೇಳ್ತೀನಿ ಬರ್ರಿ.
ಈ ಉಪ್ಪಿನಕಾಯಿಗೂ ನೋಡಿರಿ, ಇಲ್ಲಿ ಜೀರಿಗೆ ತೊಗೊಂಡಿನಿ, ಅದೇ ಕುಟ್ಟಿಟ್ಕೊಂಡಿರೋದು ಸ್ವಲ್ಪ ಮೆಣಸಿತ್ತು, ನಿಂಬೆಕಾಯಿ, ಇದಕ್ಕೆ ಬೆಲ್ಲ ಹಾಕ್ಬೇಕ್ರಿ, ಉಪ್ಪು, ಖಾರ, ಎಣ್ಣೆ. ಆಣ ತೊಗೊಂಡು ಮಾಡೋ ಉಪ್ಪಿನಕಾಯಿ ಅದ ಇದು. ಇದು ಹೆಂಗೆ ಮಾಡಮಂತ ನೋಡಂಬರ್ರಿ. ಸಣ್ಣದು ಕಡಾಯಿ ಇಟ್ಕೊಂಡೀನಿ ರೀ ಈಗ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಇಷ್ಟು ಎಣ್ಣೆ ಆದ್ರೆ ಸಾಕ್ರಿ, ಸ್ವಲ್ಪ ಎಣ್ಣೆ ಬೇಕ್ರಿ. ನೋಡ್ರಿ ಈಗ ಎಣ್ಣೆ ಹಾಕ್ಕೊಂಡೀನಿ ರೀ. ಜೀರಿಗೆ ಹಾಕೊಳತ್ತೀನಿ ನೋಡ್ರಿ. ಜೀರಿಗೆ ಎಲ್ಲ ಚಟಪಟ ಅಂದಮೇಲೆ
ಈ ಉಪ್ಪಿನಕಾಯಿ ಒಂದು ವರ್ಷ ಇಟ್ಟರೂ ಕೆಡಂಗಿಲ್ಲ, ಮಾಡಿದ ಕೂಡಲೇ ತಿನ್ನಕ್ಕೆ ಬರ್ತದ್ರಿ. ಇಲ್ಲಿ ಅರ್ಶಿಣ ಪುಡಿ ಹಾಕೊಳತ್ತೀನಿ ನೋಡ್ರಿ ನಾ ಈಗ. ನೋಡಿಕೊಂಡು ಸ್ವಲ್ಪ ಅರ್ಶಿಣ ಪುಡಿ ಹಾಕೋಬೇಕ್ರಿ. ಹಾಕೊಂಡಾದ್ಮೇಲೆ ಉಪ್ಪು ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋಬೇಕ್ರಿ. ಸ್ವಲ್ಪ ಹೆಚ್ಚಾದ್ರೂ ಉಪ್ಪಿನಕಾಯಿ ಏನು ವರ್ಷ ತನಕ ಕೆಡಂಗಿಲ್ಲ, ಹಾಗಾಗಿ ಸ್ವಲ್ಪ ಹೆಚ್ಚಾದ್ರೂ ನಡೀತದ್ರಿ ಉಪ್ಪಿನಕಾಯಿ. ಈಗ ನಾ ಖಾರ ಹಾಕೋತೀನಿ ನೋಡ್ರಿ. ಖಾರನೂ ಅಷ್ಟೇ, ಲವಂಗ ಮೆಣಸು ಹಾಕೋದ್ರಿಂದ ಖಾರ ಜಾಸ್ತಿ ಆಗ್ತದೆ, ನೋಡ್ಕೊಂಡು ಹಾಕೋರಿ. ಈಗ ಬೆಲ್ಲ ಹಾಕ್ತೀನಿ ರೀ. ಈ ಬೆಲ್ಲ ಎಲ್ಲ ಚೆಂದಾಗಿ ಕರಗಬೇಕ್ರಿ, ಸ್ವಲ್ಪ ಕುದಿಬೇಕು. ತಿರ್ವ್ಯಾಡ್ಕೋತಿರ್ಬೇಕ್ರಿ, ಹಾಗೆ ತಿರ್ವ್ಯಾಡ್ಕೋತ ತಿರ್ವ್ಯಾಡ್ಕೋತ ಬೆಲ್ಲ ಎಲ್ಲ ಕರಗ್ತದ್ರಿ. ಈಗ ನೋಡ್ಬೋದು ನೀವು ಬೆಲ್ಲ ಎಷ್ಟು ಕರಗ್ಯದ ಅಂತೇಳಿ. ಹಿಂಗೆ ಸ್ವಲ್ಪ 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 ಕರಗ್ತದ್ರಿ ಬೆಲ್ಲ. ಚೆಂದಾಗಿ ಕುದಿಬೇಕ್ರಿ. ಕುದ್ದಾದ್ಮೇಲೆ ಅದು ತಾನೇ ತಾನೇ ಆಣ್ ಬಂದಿರ್ತದ್ರಿ. ಭಾಳ ಟೇಸ್ಟ್ ಆಗ್ತದ್ರಿ ಈ ಉಪ್ಪಿನಕಾಯಿ. ದಿಢೀರತ್ತ ಐದು ನಿಮಿಷ ಒಳಗೆ ನೀವು ಟೈಮ್ ಇರಲಿಲ್ಲ ಉಪ್ಪಿನಕಾಯಿ ಬೇಕಾಗ್ಯಾವ ಅಂದ್ರೆ ಈ ಥರ ಮಾಡ್ಕೊಂಡು ತಿನ್ಬೋದು ರೀ. ಸಿಟಿ ಒಳಗೆ ಎಲ್ಲ ಥರ ಉಪ್ಪಿನಕಾಯಿನೂ ಸಿಗ್ತಾವೆ ರೀ. ನಮ್ಮ ಹಳ್ಳಿ ಒಳಗೆ ಈ ಥರ ಎಲ್ಲ ಮಾಡಿ ಇಟ್ಕೊಂಡು ಬಿಟ್ಟಿರ್ತೀವಿ ರೀ ಮೊದಲೇ. ಲವಂಗ ಮೆಣಸು ಹಾಕ್ಲತ್ತೀನಿ ನೋಡ್ರಿ. ಈಗ ಹಾಕಿ ತಿರ್ವ್ಯಾಡ್ಬಿಟ್ರೆ ಉಪ್ಪಿನಕಾಯಿ ರೆಡಿ ಆಗ್ತಾವೆ ರೀ. ನೋಡಿರಿ, ಈ ಥರ ಪಾಕ ಎಲ್ಲ ಬಿಟ್ಟು ರೆಡಿ ಆಗ್ಯದ. ಈಗ ಈ ಥರ ಅಳಸಿದ್ರೂ ಅದು ಆಮ್ಯಾಗ ಗಟ್ಟಿ ಆಗ್ತದೆ ರೀ. ಹೀಗೆ ಇರಬೇಕು ಇದು. ಇದು ಕರೆಕ್ಟ್ ಮೆಥಡ್ ಅದ ರೀ. ನೋಡಿರಿ, ಈ ಥರ ಈಗ ಚೆಂದಾಗಿ ಕುದ್ದವ್ರಿ. ಇವೆಲ್ಲ ಹೋಳಿಂದ ಒಳಗಿಂದ ರಸ ಎಲ್ಲ ಬಿಡ್ಲಾಕತ್ತದ ರೀ. ಬಿಟ್ಟಾದ್ಮೇಲೆ ಅದು ಮತ್ತೆ ರಸ ಎಲ್ಲ ತುಂಬ್ಕೋತದ್ರಿ. ಆಮೇಲೆ ಹಿಂಗೆ ಒಂದು ಸಲ ಮಾಡಿ ನೋಡಿರಿ ಉಪ್ಪಿನಕಾಯಿ ಭಾಳ ಚಂದ ಆತಾವ್ರಿ. ನೀವು ಸಿಟ್ಯಾಗ ರೊಕ್ಕ ಕೊಟ್ಟು ತಂದ್ರೂ ಈ ಥರ ಟೇಸ್ಟ್ ಇರಲ್ಲ ರೀ. ಭಾಳ ಮಸ್ತ್ ಆತಾವ್ರಿ. ಇಂಥ ಉಪ್ಪಿನಕಾಯಿದಿಂದಲೇ ಊಟಕ್ಕೆ ರುಚಿ ಹೆಚ್ಚಾಗ್ತದ್ರಿ. ನೋಡಿರಿ, ಒಂದು ಸಲ ನೀವು ಟ್ರೈ ಮಾಡಿರಿ, ಹೆಂಗೆ ಬಂತಂತ ಕಾಮೆಂಟ್ ಮಾಡಿರಿ. ನೋಡ್ರಿ, ಈಗ ಉಪ್ಪಿನಕಾಯಿ ಕುದಿಲಿಕತ್ತದ್ರಿ, ಎಲ್ಲ ರಸ ಬಿಟ್ಟದ ನೋಡ್ರಿ. ಹಿಂಗೆ ಆಗ್ಬೇಕು ನೋಡ್ರಿ ಇದು ಈ ಥರ. ನೋಡ್ರಿ, ಇದು ಈ ಥರ ಆಗ್ಬೇಕ್ರಿ. ಈ ಥರ ಆದ್ಮೇಲೆ ಇಲ್ಲಿ ನೋಡ್ರಿ, ಸಪ್ಪಿ ನೀವು ಅಬ್ಸರ್ವ್ ಮಾಡ್ಬೋದು, ಇದು ನೋಡ್ಬೋದು. ಇದ್ರೊಳಗೆ ಏನೂ ಇಲ್ರಿ, ರಸ ಎಲ್ಲ ನಿಂಬಿಕಾಯಿ ಒಳಗೆ ಚಪ್ಟಿ ಬಡ್ದಂಗೆ ಆಗಿಬಿಟ್ಟದ್ರಿ ಇದು. ನೋಡ್ರಿ ಈಗ ರೀ, ಈ ಥರ ಆಗ್ಬೇಕ್ರಿ. ಈ ಥರ ಆಯಿತು ಅಂದ್ರೆ ಇದು ಉಪ್ಪಿನಕಾಯಿ ರೆಡಿ ಆದಂಗೆ ರೀ. ಇದ್ರಕ್ಕಿಂತ ಜಾಸ್ತಿ ಕುದಿಸಿ ಆಣ ಮಾಡ್ಲಿಕ್ಕೆ ಹೋದ್ರೆ ಇದ್ರದ್ದು ಸಪ್ಪಿದು ರಸ ಎಲ್ಲ ಬಿಟ್ಟು ಇದೇನು ಸಪ್ಪಿ ಕಾಣಿಸ್ತದಲ್ರಿ.
ಇದ್ರದ್ದು ರಸ ಎಲ್ಲ ಬಿಟ್ಟು ಕಹಿ ಆಗ್ತದ್ರಿ. ಕಹಿ ಆಗೋಕ್ಕಿಂತ ಮುಂಚೆ ಇದನ್ನು ಗ್ಯಾಸ ಬಂದ್ ಮಾಡ್ಕೊಂಬಿಡ್ಬೇಕ್ರಿ. ನೋಡ್ರಿ, ಇಲ್ಲಿ ಗ್ಯಾಸ್ ಬಂದ್ ಮಾಡ್ಕೊಂಡೀನಿ. ಈ ಥರ ಆಗ್ಯದ್ರಿ ಉಪ್ಪಿನಕಾಯಿ ಅನ್ನೋದು. ಹಿಂಗಾದ್ರೆ ಸಾಕ್ರಿ. ಇದನ್ನು ಮುಚ್ಚಿಡ್ತೀನಿ, ಆಮ್ಯಾಗ ತೋರಿಸ್ತೀನಿ.
ಇದು ಎರಡು ಗಂಟೆ ಆದಮೇಲೆ ಆರಿರ್ತದ್ರಿ. ಆರಿದ ಬಳಿಕ ಇದನ್ನು ತೊಗೊಂಡು ಉಪ್ಪು ಹಾಕಿ ಡಬ್ಬಿಯಾಗ ಉಪ್ಪಿನಕಾಯಿ ಹಾಕಿ ತುಂಬಿಡ್ಬೇಕ್ರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೋಡಿರಿ, ಹಿಂಗಾಗಿ ಉಪ್ಪಿನಕಾಯಿ ಎರಡು.